ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಕಾರ್ಯಗಳನ್ನು ಸರಿಯಾಗಿ ಜನತೆಗೆ ತಿಳಿಸಿ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಪತ್ರಿಕಾರಂಗ ಶ್ರೇಷ್ಠವಾಗಿದೆ ಎಂದು ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ honnavaraದಲ್ಲಿ ಹೇಳಿದರು.
ಪಟ್ಟಣದ ಶ್ರೀ ಮೂಡಗಣಪತಿ ಸಭಾಭವನದಲ್ಲಿ ಶನಿವಾರ ಆಯೋಜಿಸಿದ್ದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸುವರ್ಣ ಮಹೋತ್ಸವದ ಸಮಾರೋಪ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಸಮಾಜದ ಅಂಕುಡೊಂಕು ತಿದ್ದುವ ಪತ್ರಿಕಾರಂಗ ಶ್ರೇಷ್ಠವಾಗಿದೆ. ವಸ್ತುನಿಷ್ಠ ವರದಿಗಾರರಿಗೆ ಎಲ್ಲಿ ಹೋದರೂ ಗೌರವವಿದೆ ಎಂದು ಹೇಳಿದರು.
ಪತ್ರಿಕಾ ರಂಗ ಭಾಳ ಮಹತ್ವವಾದಂಥದ್ದು, ಅತ್ಯಂತ ಶ್ರೇಷ್ಠವಾದಂಥದ್ದು. ಹೇಳಿದ್ನಲ್ಲ, ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ, ಇವುದ್ರಲ್ಲಿ ಏನೇನು ಕೆಲಸ ಆಗ್ತಾವೆ ಮಾತಾಡ್ತೀವಿ ನಾವು, ನಮ್ಮಲ್ಲಿ ನಡೀತೈತಿ, ಸದನದಲ್ಲಿ ನಡೀತಾವೆ, ಮತ್ತೊಂದು ನಡೀತೈತಿ, ಎಲ್ಲ ಆಗ್ತಿದೆ. ಬಟ್ ಇವೆಲ್ಲವನ್ನು ಅದರ ಅಂಕುಡೊಂಕುಗಳನ್ನು ಸರಿ ಮಾಡಿ ಈ ಇಡೀ ಸಮ ಇಡೀ ರಾಜ್ಯಕ್ಕೆ ತಿಳಿಸುವಂಥ ಒಂದೇ ಒಂದು ಹಂಗಂದ್ರೆ ಮಾಧ್ಯಮ. ಅದನ್ನು ಬಿಟ್ಟು ಬೇರೆಯವ್ರು ಯಾರಿಗೂ ತಿಳ್ಸೋಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ನಿಮಗೆ ಬೆಂಗಳೂರು ನ್ಯೂಸನ್ನು ಇಲ್ಲಿ honnavaraದಾಗ ತಿಳಿಸ್ಬೇಕಾದ್ರೆ ಪತ್ರಿಕೆ ಬಿಟ್ಟು ಬೇರೆಯವ್ರು ಏನಿಲ್ಲ. ಟಿ ವಿ ಒಬ್ಬೊಬ್ರು ನೋಡ್ತಾರೆ, ಒಬ್ಬರು ನೋಡೋಂಗಿಲ್ಲ. ಟಿ ವಿ ಅವರು ಹೇಳ್ತಿರ್ತಾರೆ, ಮಾಡ್ತಿರ್ತಾರೆ. ಆದರೆ ಎಲ್ಲ ಜನ ಬೆಳಗ್ಗೆ ಕುತ್ಕೊಂಡು ಓದುವಂಥ ಕೆಲಸವನ್ನು ಮಾಡುವಂಥದ್ದು ಎಷ್ಟೋ ಜನ ಇದ್ದವ್ರಿಗೆ ಇವತ್ತು ರಾಜ್ಯದಲ್ಲಿ ನಡೀತಿರುವಂಥ ಘಟನೆಗಳ ಬಗ್ಗೆ ಮಾಧ್ಯಮದವರು ಬೆಳಕನ್ನು ಚೆಲ್ಲುವಷ್ಟು ಯಾರೂ ಚೆಲ್ಲಂಗಿಲ್ಲ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮೀನುಗಾರಿಕೆ, ಬಂದರು, ಒಳನಾಡು ಜಲಸಾರಿಗೆ ಸಚಿವ ಮಂಕಾಳ ವೈದ್ಯ ಸ್ಮರಣ ಸಂಚಿಕೆ ಬಿಡುಗಡೆಗೊಳಿಸಿದರು. ಬಳಿಕ ಮಾತನಾಡಿದ ಸಚಿವ ಮಂಕಾಳ ವೈದ್ಯ ಅವರು, ಐವತ್ತು ವರ್ಷಗಳ ಹಿಂದೆ ಹಿರಿಯರು ನಿಸ್ವಾರ್ಥವಾಗಿ ಕಟ್ಟಿದ ಸಂಘ ಸಾರ್ಥಕವಾಗಿದೆ. ಪತ್ರಕರ್ತರು ಜನರ ಸಮಸ್ಯೆಗಳನ್ನು ಬರೆದು ಅಧಿಕಾರದವರ ಗಮನಕ್ಕೆ ತರುವ ಮೂಲಕ ಸಮಾಜದ ಅಭಿವೃದ್ಧಿಗೆ ಕೈಜೋಡಿಸಿದ್ದಾರೆ ಎಂದು ಹೇಳಿದರು.
ಪತ್ರಕರ್ತರು ಅಂತ ಕ್ಷಣ ನಾವು ಏನು ಹೇಳುವುದನ್ನು ಬಿಟ್ಟು ಅಥವಾ ಹೇಳ್ತಾ ಇರೋದನ್ನು ಬಿಟ್ಟು ನೀವು ಅದಕ್ಕೂ ಮುಂದೋಗಿರ್ತೀರಿ. ಇಡೀ ಪ್ರಪಂಚವನ್ನು, ಪ್ರಪಂಚದಲ್ಲಿ ಏನು ನಡೀತಾ ಇದೆ, ರಾಜಕಾರಣಿಗಳಂದರೆ ಏನು ಅಥವಾ ಬೇರೆ ಬೇರೆ ವಿಷಯವನ್ನು ನೀವು ತಿಳ್ಕೊಂಡಿರ್ತೀರಿ. ನಾವು ಹೇಳುವಂಥದ್ದೇನು ಇರೋದಿಲ್ಲ. ಆದರೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಐವತ್ತು ವರ್ಷದಿಂದ ಏನು ಕಷ್ಟಪಟ್ಟು ಹಿರಿಯರು ಒಳ್ಳೆಯ ರೀತಿಯಲ್ಲಿ ಒಂದು ಸಂಘಟನೆ ಮಾಡಿ ಮಂಡಳಿಯನ್ನು ರಚಿಸಿ ನಮ್ಮ ಪತ್ರಕರ್ತರು ಎಲ್ಲರೂ ಒಟ್ಟಾಗಿ ಇರಬೇಕು, ಒಳ್ಳೆಯ ಸಂದೇಶವನ್ನು ಕೊಡಬೇಕು ಅಂದೇಳಿ ಏನು ಉದ್ದೇಶ ಮಾಡಿದ್ರಿ, ಅದು ಸಾರ್ಥಕ ಆಗಿದೆ ಅಂದೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ರೀತಿಯಲ್ಲಿ ನಮ್ಮ ಜಿಲ್ಲೆಯ ಪತ್ರಕರ್ತರು ಯಾವುದೇ ಸ್ವಾರ್ಥ ಇಲ್ಲದೆ ಏನು ಹಿರಿಯವರು ಮಾಡಿಟ್ಟಿದ್ದಾರೆ, ಒಂದು ಮಾರ್ಗದರ್ಶನ ಇರ್ಬೋದು ಅಥವಾ ಅವರು ನಡೆದಂಥ ಮಾರ್ಗದಲ್ಲಿ ತಾವು ನಡೀತಾ ಇದ್ದೀರಿ. ನಮ್ಮದು ವ್ಯತ್ಯಾಸ ಆದಾಗ ನೀವು ಬರಿತೀರಿ, ವ್ಯತ್ಯಾಸ ಆಗದಿದ್ದರೂ ಬರಿತೀರಿ. ಅದು ನಮಗೆ ಜಾಗೃತಿಗಾಗಿ ಅಂತೇಳಿ ನಾವು ತಿಳ್ಕೊಳ್ತೇವೆ.
ಶಾಸಕ ದಿನಕರ್ ಶೆಟ್ಟಿಯವರು ಪತ್ರಕರ್ತರ ಯಾದಿ ಬಿಡುಗಡೆಗೊಳಿಸಿದರು. ಸಮಾಜದ ಅಭಿವೃದ್ಧಿಗೆ ಪತ್ರಕರ್ತರ ಪಾತ್ರ ಮಹತ್ವವಾದುದು. ಪತ್ರಕರ್ತರು ಉತ್ತರ ಕನ್ನಡ ಜಿಲ್ಲೆಗೆ ಬೇಕಾದ ವಿಶ್ವವಿದ್ಯಾಲಯದಂತಹ ಅಗತ್ಯಗಳ ಕುರಿತು ಬೆಳಕು ಚೆಲ್ಲಬೇಕು, ವಸ್ತುನಿಷ್ಠ ವರದಿಗೆ ಮಹತ್ವ ನೀಡಬೇಕು ಎಂದು ಹೇಳಿದರು. ಹಿರಿಯ ಪತ್ರಕರ್ತ ಬರಹಗಾರ ಟಿಎಂ ಸುಬ್ರಾಯ್ ದಿಕ್ಸೂಚಿ ಮಾತನಾಡಿ, ಪತ್ರಿಕೋದ್ಯಮದ ಅನುಭವ ಗಟ್ಟಿಯಾಗಿ ಸೃಜನಶೀಲ ಬರಹಗಾರನಾಗಲು ಸಾಧ್ಯವಾಗುವುದು. ಪತ್ರಕರ್ತನಾದವನು ವ್ಯಕ್ತಿನಿಷ್ಠನಾಗಿ ಬರೆಯೋದಕ್ಕೆ ಶುರು ಮಾಡಿದಾಗ ಅವನತಿ ಆಗುವನು. ವರದಿಯಲ್ಲಿ ತನ್ನ ಮೂಗು ತೂರಿಸದೆ ವಸ್ತುನಿಷ್ಠ ವರದಿ ಮಾಡಿದಾಗ ಆತ ಜನಮಾನಸದಲ್ಲಿ ಶಾಶ್ವತವಾಗಿರುತ್ತದೆ ಎಂದು ಹೇಳಿದರು. ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷ ಶಿವಾನಂದ್ ತಗಡೂರು ಮಾತನಾಡಿ, ಸುಳ್ಳು ಜೊಳ್ಳು ಪತ್ರಕರ್ತರು ಯೂಟ್ಯೂಬ್ ಚಾನೆಲ್ ಮಾಡಿಕೊಂಡು ನಾನೂ ಪತ್ರಕರ್ತ ಎಂದು ವಿಸಿಟಿಂಗ್ ಕಾರ್ಡ್ ಹಿಡಿದುಕೊಂಡು ತಿರುಗುವುದರಿಂದ ನೈಜ ಪತ್ರಕರ್ತರು ಮುಜುಗರ ಅನುಭವಿಸುವಂತಾಗಿದೆ. ನೈಜ ಪತ್ರಕರ್ತರನ್ನು ಉಳಿಸಿಕೊಳ್ಳುವ ಅಗತ್ಯ ಎದುರಾಗಿದೆ. ಸಮಾಜ ಹೆಮ್ಮೆ ಪಡುವ ರೀತಿಯಲ್ಲಿ ವೃತ್ತಿ ಗೌರವವನ್ನು ಉಳಿಸಿಕೊಳ್ಳಬೇಕು ಎಂದು ಹೇಳಿದರು.
ನೈಜ ಪತ್ರಕರ್ತರುಗಳು ಕಳೆದೋಗುವಂಥ ಸಂದರ್ಭ ಬರ್ತಾ ಇದೆ, ಮುಜುಗರ ಅನುಭವಿಸುವ ಸಂದರ್ಭ ಬರ್ತಾ ಇದೆ. ಅನೇಕ ಕಡೆ ಬಹುಶಃ ಎಲ್ಲ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾವು ಪ್ರವಾಸ ಮಾಡುವ ಸಂದರ್ಭದಲ್ಲಿ ಸುಳ್ಳು ಪತ್ರಕರ್ತರು, ಜೊಳ್ಳು ಪತ್ರಕರ್ತರು ಅಥವಾ ಯೂಟ್ಯೂಬ್ ಹಾವಳಿ ಮಾಡ್ಕೊಂಡಿರುವಂಥವ್ರು, ಬ್ಲಾಕ್ ಮೇಲ್ ಮಾಡುವಂಥವ್ರು, ಕ್ರಿಮಿನಲ್ ಹಿನ್ನೆಲೆ ಇರುವಂಥವ್ರು, ಇವರೆಲ್ಲರೂ ಕೂಡ ಈ ಫೀಲ್ಡಿಗೆ ಬಂದ್ಬಿಟ್ಟಿದ್ದಾರೆ. ನಾನು ಪತ್ರಕರ್ತ, ನಾನು ಪತ್ರಕರ್ತ ಅಂತೇಳಿ ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡು ಬರುವಂಥವ್ರ ಸಂಖ್ಯೆ ಜಾಸ್ತಿ ಆಗಿದೆ. ನಿಜವಾಗೂ ಕೂಡ ಅವ್ರ ಪತ್ರಕರ್ತರ ಅಂತ ಒಂದು ಪ್ಯಾರ ಸುದ್ದಿ ಬರ್ಸಿದ್ರೆ ನಿಮಗೆ ಗೊತ್ತಾಗುತ್ತೆ ಅವ್ರ ಪತ್ರಕರ್ತರು ಹೌದಾ ಅಲ್ವಾ ಅಂತೇಳಿ. ಅನೇಕ ಪತ್ರ ಇಂಥ ಒಬ್ಬ ಈ ವಾತಾವರಣದೊಳಗಡೆ ನೈಜ ಪತ್ರಕರ್ತರನ್ನು ಉಳಿಸ್ಕೊಳ್ಳುವಂಥದ್ದೇ ನಮಗೆ ದೊಡ್ಡ ಸವಾಲಾಗಿದೆ. ಆ ಕಾರಣಕ್ಕೋಸ್ಕರ ಪತ್ರಕರ್ತರ ಸಂಘಟನೆ ಅಂದರೆ ಕೇವಲ ಕಾರ್ಯಕ್ರಮ ಮಾಡೋದಷ್ಟೇ ಅಲ್ಲ, ಅದರ ಜೊತೆಗೆ ನೈಜ ಪತ್ರಕರ್ತರನ್ನು ಉಳಿಸ್ಕೊಳ್ಳುವಂಥದ್ದು ಕೂಡ ನಮ್ಮ ದೊಡ್ಡ ಜವಾಬ್ದಾರಿ ಇದೆ. ಈ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಒಂದು ಕಂಕಣಬದ್ಧವಾಗಿ ಹೆಜ್ಜೆ ಇಡಬೇಕಾದಂಥ ಅಗತ್ಯ ಇದೆ.
ಹಿರಿಯ ಪತ್ರಕರ್ತ ರವೀಂದ್ರ ಭಟ್ ಮಾತನಾಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವ್ಯವಸ್ಥೆ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಪತ್ರಿಕೋದ್ಯಮದ ಮೇಲಿದೆ. ಹೀಗಾಗಿ ಪತ್ರಿಕೋದ್ಯಮವನ್ನು ಪ್ರಜಾಪ್ರಭುತ್ವದ ಕಾವಲು ನಾಯಿ ಎನ್ನುತ್ತಾರೆ. ಪತ್ರಕರ್ತರು ಆಮಿಷಕ್ಕೊಳಗಾಗಬಾರದು ಎಂದರು. ಹಿರಿಯ ಪತ್ರಕರ್ತ ಜಿಯು ಭಟ್ ಮಾತನಾಡಿ, ಉತ್ತರ ಕನ್ನಡದ ಪತ್ರಕರ್ತರು ಅಭಿವೃದ್ಧಿಗೆ ಪೂರಕವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದರು.
ಐವತ್ತು ವರ್ಷಕ್ಕೆ ಬಂದಿದೆ.
ನಾನು ಬದುಕಿದ್ದೇನೆ, ಐವತ್ತು ವರ್ಷದ ಬೆಳವಣಿಗೆಯನ್ನು ಕಂಡಿದ್ದೇನೆ. ಕೆಲವು ಸಂಗತಿಗಳು ತುಂಬ ನೋವನಿಸ್ತದೆ. ಆದರೆ ಈ ಸಂಘದ ಮುಖಾಂತರವಾಗಿ ನಾವು ಜಿಲ್ಲೆಯ ಆಸಕ್ತಿಯನ್ನು ಕಾಪಾಡಬೇಕು. ಈ ಸಂಘದ ಮುಖಾಂತರವಾಗಿ ನಾವು ಜಿಲ್ಲೆಯ ಬಗ್ಗೆ ನಿಜವಾಗಿ ಕಳಕಳಿ ಯಾರು ದುಡಿತಾ ಇದ್ದಾರೋ ಅವರ ಆಸಕ್ತಿಯನ್ನು ಕಾಪಾಡುವಂಗೆ ಮಾಡಬೇಕು. ಅಂದರೆ ಪತ್ರಿಕಾ ಧರ್ಮವನ್ನು ಪಾಲಿಸಿದಾಗಗ್ತದೆ. ಜಗತ್ತು ಏನೇ ಹಾಕ್ಕೊಂಡೋಗಲಿ, ನಾವು ಆ ಪಾಪಕ್ಕೆ ಪಾಲ್ದಾರರಾಗಬಾರ್ದು ಅನ್ನುವಂಥ ಮಾತನ್ನು ಹೇಳ್ತಾ, ಇದನ್ನು ಒಪ್ಕೊಂಡಿರೋದ್ರಿಂದ ಈ ಕ್ಷೇತ್ರದ ಮುಂದೆ ನಡೀಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ಆದ್ದರಿಂದ ಬರೆಯುವಾಗ ಬರೀರಿ, ಸಮಾಧಾನವಾಗಿ ಬರೀರಿ, ಚರ್ಚೆ ಮಾಡಿ ಬರೀರಿ, ವಿಚಾರ ಮಾಡಿ ಬರೀರಿ, ಸಮತೂಕವಾಗಿ ಬರೀರಿ. ಅಭ್ಯುದಯ ಪತ್ರಿಕೋದ್ಯಮ ಇರಲಿ, ಅಭಿವೃದ್ಧಿಯ ಪತ್ರಿಕೋದ್ಯಮ ಮಾಡಿ ಹೊರತಾಗಿ ಸುಮ್ಮನೆ ಸಮಾಜ ನಮ್ಮನ್ನು ಮುಂದಿನ ಸಾಲಿನಲ್ಲಿ ಕೂರಿಸ್ತದೆ ಪತ್ರಕರ್ತರು ಅಂತ, ಮುಂದಿನ ಸಾಲಿನಲ್ಲಿ ಒಂದು ಮರ್ಯಾದೆ ಕೊಡ್ತದೆ ಪತ್ರಕರ್ತರು ಅಂತ, ಬರೆದದ್ದು ಓದ್ತಾರೆ, ಅಕ್ಷರ ಅನ್ನು ದೇವರು ಅಂತ. ಅಕ್ಷರ ಎಂದಿಗೂ ಹಾಳಾಗದ್ದು. ಅಕ್ಷರಕ್ಕೆ, ಮುದ್ರಿತ ಅಕ್ಷರಕ್ಕೆ ತುಂಬ ವ್ಯಾಲ್ಯೂ ಇದೆ. ಆದ್ದರಿಂದ ಎಚ್ಚರಿಕೆಯಿಂದ ಬರೆಯೋಣ. ನಮಗೆ ದೇವರು ಕೊಟ್ಟಿರ್ತಕ್ಕಂಥ ಒಂದು ಅವಕಾಶದಲ್ಲಿ ಸಮಾಜಕ್ಕೆ ಉಪಕಾರ ಆಗುವ ರೀತಿಯಲ್ಲಿ ದುಡಿಯೋಣ ವಿನಃ ಅದು ಒಂದು ಜೇಬು ತುಂಬಿಸುವ ಕೆಲಸ ಆಗಲಿ. ಜೇಬು ತುಂಬಿಸೋದಕ್ಕೆ ಸಾವಿರ ಕ್ಷೇತ್ರ ಇದೆ ಇವತ್ತು.
ಸಂಘದ ಜಿಲ್ಲಾಧ್ಯಕ್ಷ ಸುಬ್ರಾಯ್ ಭಟ್ ಬಕ್ಕಳ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಹಿರಿಯರ ಹಾಗೂ ಎಲ್ಲ ಸದಸ್ಯರ ಶ್ರಮದಿಂದ ಸಂಘ ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ. ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಐವತ್ತು ಲಕ್ಷ ರೂಪಾಯಿಗಳ ಕ್ಷೇಮ ನಿಧಿ ಸ್ಥಾಪಿಸಿ ಪತ್ರಕರ್ತರಿಗೆ ನೆರವಾಗುವ ಉದ್ದೇಶ ಹೊಂದಿದೆ. ರಾಜ್ಯ ಸಂಘವು ನಮ್ಮ ಸಂಘಕ್ಕೆ ಉತ್ತಮ ಜಿಲ್ಲಾ ಸಂಘ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಎಲ್ಲ ತಾಲೂಕಿನಲ್ಲಿ ಸಂಘದ ಸದಸ್ಯರು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದರು.
ಸ್ಥಾನದಲ್ಲಿ ನಾನು ಎಂಟನೇ ಸ್ನೇಹಿತರ ಅಧ್ಯಕ್ಷ ಸ್ಥಾನವನ್ನು ಕೂತ್ಕೊಂಡಿದ್ದಾಗ ನನಗೆ ಭಾಳ ಎತ್ತರವಾಗಿ ಕಾಣ್ತಾ ಇದ್ದೇವೆ. ಯಾಕೆಂದರೆ ಹಿಂದೆ ಏಳು ಜನ ಏನು ಮಾಡಿದ್ರಲ್ಲ, ಆ ಶ್ರಮದ ಮೇಲೆ ನಾನು ಕಾಣ್ತಾ ಇದ್ದೇನೆ ಅಷ್ಟೇ, ಬಿಟ್ಟರೆ ನನ್ನ ಸಾಧನೆ ಭಾಳ ಗೌಣ ಅಂತ ಹೇಳ್ತೇನೆ. ಯಾಕೆಂದರೆ ನಮ್ಮ ಪತ್ರಿಕಾ ಸಂಘದ ಸದಸ್ಯರು ನನಗೆ ನಾಲ್ಕು ಬಾರಿ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದು ನಾನು ಯಾವತ್ತೂ ನೆನಪಿಟ್ಕೊಳ್ಬೇಕು. ನಾನು ಪ್ರತಿ ಬಾರಿ ಅಧ್ಯಕ್ಷ ಆದಾಗಲೂ ನಾನು ಕಾರ್ಯಸೂಚಿ ಮೇಲೆ ಕೆಲಸವನ್ನು ಮಾಡ್ಕೋತ ಬಂದಿದ್ದೆ. ಈ ಬಾರಿ ಸಮ್ಮೇಳನ ಮಾಡಿಸ್ಬೇಕು, ಈ ಬಾರಿ ಜಾಗವನ್ನು ಮಾಡಿಸ್ಬೇಕು, ಈ ಬಾರಿ ಕಟ್ಟಡವನ್ನು ಮಾಡಬೇಕು, ಈ ಬಾರಿ ಸುವರ್ಣ ಮಹೋತ್ಸವವನ್ನು ಮಾಡಬೇಕು, ಹೀಗೆ ನನ್ನದೇ ಆದಂಥ ರೂಪರೇಷೆಯನ್ನು ಹಾಕ್ಕೊಂಡು ನಾನು ಅದರಂತೆ ನಡ್ಕೊಂಡು ಬಂದೆ. ಎಲ್ಲ ಸದಸ್ಯರು ಸಹಕಾರವನ್ನು ಕೊಟ್ಟರು. ಇವತ್ತು ನನ್ನ ಮುಂದಿರುವಂಥದ್ದು ಕ್ಷೇಮನಿಧಿ ಹೆಚ್ಚಳವನ್ನು ಮಾಡಬೇಕು ಹೇಳ್ತಕ್ಕಂಥದ್ದು. ಯಾಕೆಂದರೆ ಇವತ್ತು ಪತ್ರಕರ್ತರು ನಾವು ನೋಡ್ತಾ ಇದ್ದೇವೆ, ಎಷ್ಟೋ ಬಾರಿ ಅಪಘಾತಗಳಾಗ್ತದೆ, ಹೃದಯಾಘಾತ ಆಗ್ತದೆ, ಅನಾರೋಗ್ಯ ಆಗ್ತದೆ, ಅಥವಾ ಅವರಿಗಾಗ್ತದೆ, ಅವ್ರ ಕುಟುಂಬದವರಿಗಾಗ್ತದೆ. ಆದರೆ ಅವರಿಗೆ ಆ ಆರ್ಥಿಕ ಶಕ್ತಿ ಅವ್ರ ಹತ್ರ ಇರೋದೇ ಇಲ್ಲ. ಕೈಯಲ್ಲಿ ಒಂದು ಎರಡು ಸಾವಿರ ರೂಪಾಯಿ ಇಟ್ಕೊಂಡು ಅವನು ವ್ಯವಹಾರವನ್ನು ಮಾಡ್ಕೊಂಡು ಹೋಗ್ಬೇಕಂತ ಪರಿಸ್ಥಿತಿ ಭಾಳಷ್ಟು ಪತ್ರಕರ್ತರಿಗಿದೆ.
ಹಿರಿಯ ಪತ್ರಕರ್ತ ಮೋಹನ್ ಹೆಗಡೆ ಅವರಿಗೆ ಕೆ ಶ್ಯಾಮರಾವ್ ಪ್ರಶಸ್ತಿ, ಹೊನ್ನಾವರದ ಸತೀಶ್ ತಾಂಡೇಲ್ ಅವರಿಗೆ ಜಿಎಸ್ ಹೆಗಡೆ ಅಜ್ಜಿಬಳ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ರಾಜ್ಯ ಸಂಘದ ಪ್ರಧಾನ ಕಾರ್ಯದರ್ಶಿ ಜೆಸಿ ಲೋಕೇಶ್, ಕಾರ್ಯದರ್ಶಿ ನಿಂಗಪ್ಪ ಚಾವಡಿ, ಎನ್ಇಎಸ್ ಅಧ್ಯಕ್ಷ ರಘುನಾಥ್ ಪೈ, ಉದ್ಯಮಿ ಶಿವಲಿಂಗಯ್ಯ ಅಲ್ಲಯ್ಯನವರಮಠ್, ಪತ್ರಿಕಾ ಮಂಡಳಿ ಕಾರ್ಯದರ್ಶಿ ಪ್ರದೀಪ್ ಶೆಟ್ಟಿ, ಜಿಲ್ಲಾ ಸಂಘದ ಉಪಾಧ್ಯಕ್ಷ ವಿಠ್ಠಲ್ ದಾಸ್ ಕಾಮತ್, ಭವಾನಿ ಶಂಕರ್ ನಾಯ್ಕ್, ರಾಧಾಕೃಷ್ಣ ಭಟ್, ನರಸಿಂಹ ಸಾತೊಡ್ಡಿ ಇದ್ದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸುಮಂಗಲ ಹೊನ್ನೆಕೊಪ್ಪ ಸಂಘವು ನಡೆದ ಬಂದ ದಾರಿ ವಿವರಿಸಿದರು. ಜಿಲ್ಲಾ ಕಾರ್ಯಕಾರಿಣಿ ಸಮಿತಿ ಸದಸ್ಯ ಎಚ್ಎಂ ಮಾರುತಿ ಸ್ವಾಗತಿಸಿದರು. ರಾಘವೇಂದ್ರ ಬೆಟ್ಟಕೊಪ್ಪ ನಿರ್ವಹಿಸಿದರು. ರಾಧಾಕೃಷ್ಣ ಭಟ್ ವಂದಿಸಿದರು. ತಾರಾಜಿ ಭಟ್ ಪ್ರಾರ್ಥನಾ ಗೀತೆ ಹಾಡಿದರು. ನಾಗರಾಜ್ ನಾಯ್ಕ್, Nudisiri news, Honnavar.